ಆ ಪಾಲಿಟೆಕ್ನಿಕ್ ಅಲ್ಲಿ ನಮ್ಮ ಮಕ್ಕಳದು ಐದು ಪೂಜೆಗೆ ಒಂದ್ ಎರಡು ಗಂಟೆ ಡಿಜೆ ಉಂಟು ಮಾಡ್ಲಿ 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 ಮಕ್ಕಳು ಡಿಜೆ ಮಾಡಿದ್ರೆ ವಯಸ್ಸು ಬದುಕರ್ ಮಾಡಿದ್ದಾರೆ ಕಾಲೇಜ್ ರೀ ಎಂತ ಕಮಿಷನರ್ ನಾನು ಹುಲಿನ ಹೆಚ್ಚಾಗಿ ಪಬ್ಲಿಕ್ ಅಲ್ಲಿ ಮಾಡ್ತೀನಿ ಮಾವೀರ್ ಕಾಲೇಜಲ್ಲಿ ಡಿಜೆದ ಕಮಿಷನರ್ಗೆ ಹೇಗೆ ಗೊತ್ತಾಗ್ತದೆ ಅವರ ಕಾಲೇಜ್ ಕ್ಯಾಂಪಸ್ ಒಳಗಡೆ ಸ್ಟೂಡೆಂಟ್ಸ್ ಮಾಡ್ಲಿಲ್ಲ ಮತ್ತೆ ಕಮಿಷನರ್ ಸ್ಟೂಡೆಂಟ್ ಇರುವಾಗ ಮಾಡಲಿಲ್ಲ ಕಮಿಷನರ್ ಸ್ಟೂಡೆಂಟ್ ಇರುವಾಗ ಡಾನ್ಸ್ ಮಾಡಿಲ್ಲ ನ್ಯೂ ಸ್ಟೂಡೆಂಟ್ ಇರುವಾಗ ಡಾನ್ಸ್ ಮಾಡಲಿಲ್ಲ ಮತ್ತೆ ಆ ಪಾಲಿಟೆಕ್ನಿಕ್ ಅಲ್ಲಿ ಮಕ್ಕಳದ್ದು ಆಯುಧ ಪೂಜೆಗೆ ಒಂದು ಎರಡು ಗಂಟೆ ಡಿಜೆ ಮಾಡ್ಲಿ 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 ಮಕ್ಕಳು ಡಿಜೆ ಮಾಡಿದ್ರೆ ಮತ್ತೆ ವಯಸ್ಸು ಮಧುಕರ್ ಮಾಡಿದ್ದಾರೆ ಕಾಲೇಜ್ ಒಳಗಡೆ ರೀ ಎಂತ ಕಮಿಷನರ್ ನಾನು ಹುಲಿನ ಪಬ್ಲಿಕ್ ಅಲ್ಲಿ ಮಾಡ್ತೀನಿ ಮಾನವಿ ಕಾಲೇಜಲ್ಲಿ ಕಮಿಷನರ್ ಹೇಗೆ ಗೊತ್ತಾಗ್ತದೆ ಅವರ ಕಾಲೇಜ್ ಕ್ಯಾಂಪಸ್ ಒಳಗಡೆ ಸ್ಟೂಡೆಂಟ್ಸ್ ಮಾಡ್ಲಿಲ್ಲ ಕಮಿಷನರ್ ಸ್ಟೂಡೆಂಟ್ ಇರುವಾಗ ಮಾಡ್ಲಿಲ್ಲ ಕಮಿಷನರ್ ಸ್ಟೂಡೆಂಟ್ ಇರುವಾಗ ಡ್ಯಾನ್ಸ್ ಮಾಡಲಿಲ್ಲ ನಮ್ಗೆ ನ್ಯೂ ಸ್ಟೂಡೆಂಟ್ ಇರುವಾಗ ಡ್ಯಾನ್ಸ್ ಮಾಡಲಿಲ್ಲ ಮತ್ತೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ